ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ anterior placenta ಅಂದ್ರೆ ಏನು, posterior placenta ಅಂದ್ರೆ ಏನು, ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಮತ್ತೆ ಹೆಲ್ಪ್ಫುಲ್ ಕೂಡ. ಸೊ ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದಲೆ ಕಂಪ್ಲೀಟ್ ವಿಡಿಯೋನ ನೋಡಿ. ಮೊದಲನೇದಾಗಿ placenta is one of the important organ, ಅಂಗ ಅಂತಾನೆ ಹೇಳ್ಬೋದು ಈ pregnancy ನಲ್ಲಿ. ಯಾಕೆ ಇದು ಇಂಪಾರ್ಟೆಂಟ್ ಅಂದ್ರೆ, ಇದರ ಕೆಲಸ ಏನು ಅಂತ ಅಂದ್ರೆ, ನಮ್ಮಿಂದ ಅಂದ್ರೆ ತಾಯಿಯಿಂದ ಮಗುವಿಗೆ ಬೇಕಾದಂತಹ ಆಮ್ಲಜನಕ ಅಂದ್ರೆ ಆಕ್ಸಿಜನ್ ಸಪ್ಲೈ ಮಾಡುತ್ತೆ, ಮಗುಗೆ ಬೇಕಾದಂತಹ ರಕ್ತದ ಪರಿಚಲನೆ ಮಾಡುತ್ತೆ, ಮಗುಗೆ ಬೇಕಾದಂತಹ ನ್ಯೂಟ್ರಿಷನ್ಸ್ ತಾಯಿಯಿಂದ ಮಗುಗೆ ಸಪ್ಲೈ ಮಾಡುತ್ತೆ. ಒಂದು ಹೆಲ್ದಿ pregnancy ಗೆ ಒಂದು ಮಗು ಹೆಲ್ದಿ ಇರ್ಬೇಕಾದ್ರೆ placenta ಕೂಡ ತುಂಬಾ ಹೆಲ್ತಿ ಆಗಿರೋದು ತುಂಬಾನೇ ಇಂಪಾರ್ಟೆಂಟ್. ಒಂದ್ ವೇಳೆ placenta ಕರೆಕ್ಟ್ ಆಗಿಲ್ಲ, ಕರೆಕ್ಟ್ ಆಗಿ ಅದರ ಕೆಲಸ ಮಾಡ್ತಾ ಇಲ್ಲ ಅಂತ ಅಂದ್ರೆ ಅದರ ಎಫೆಕ್ಟ್ ಮಗುವಿನ ಮೇಲೆ ಬೀಳುತ್ತೆ. ಸೊ ಒಂದು pregnancy ನಲ್ಲಿ ಮಗು ಎಷ್ಟು ಇಂಪಾರ್ಟೆಂಟ್ ಅಷ್ಟೇ placenta ಕೂಡ ಹೆಲ್ದಿಯಾಗಿ ಮತ್ತೆ ಕರೆಕ್ಟ್ ಆಗಿ ಕೆಲಸ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಕನ್ನಡದಲ್ಲಿ ಕೆಲವರು placenta ನ ಕಸ ಅಂತ ಹೇಳ್ತಾರೆ. ಇವಾಗ ಕಸ ಅಂತ ಹೇಳುವಾಗ ನಮ್ಮ ತಲೆಗೆ ಬರುತ್ತೆ ಏನೋ ಒಂದು ವೇಸ್ಟ್ ಅಥವಾ ವೇಸ್ಟ್ ಪ್ರಾಡಕ್ಟ್ ಅಂದ್ಬಿಟ್ಟು ನಮ್ಮ ತಲೆಗೆ ಬರುತ್ತೆ. ಇದನ್ನ ಕಸ ಅಂತ ಕರೆದ್ರು ಕೂಡ ಇದರ ಕೆಲಸ ತುಂಬಾನೇ ಇಂಪಾರ್ಟೆಂಟ್. ಮೊದಲೇ ಹೇಳ್ದಾಗೆ ಇದು ಎಷ್ಟು ಇಂಪಾರ್ಟೆಂಟ್ pregnancy ನಲ್ಲಿ ಅಂತ. ಕಸ ಅಂತ ಹೇಳುವಾಗ ವೇಸ್ಟ್ ಅನ್ನೋ ಥಿಂಕಿಂಗ್ ನಿಮ್ಮ ಮನಸ್ಸಿನಲ್ಲಿ ಇದ್ರೆ ಅದನ್ನ ತೆಗೆದ್ಬಿಡಿ. pregnancy ನಲ್ಲಿ placenta ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ತುಂಬಾ ತರದ placenta ಇರುತ್ತೆ. anterior placenta ಇರುತ್ತೆ, posterior placenta ಇರುತ್ತೆ, ಕೆಲವರಿಗೆ ಲ್ಯಾಟ್ರಲ್ placenta ಇರುತ್ತೆ, ಕೆಲವರಿಗೆ ಫಂಡಲ್ placenta ಇರುತ್ತೆ, ಮತ್ತೆ ಕೆಲವರಿಗೆ ಲೋ ಲೈಯಿಂಗ್ ಅಂದ್ರೆ placenta ಪ್ರೀವಿಯಾ ಅಂತ ಕರೀತಾರೆ. placenta ದ ಪೊಸಿಷನ್ ಏನು, ಸೊ placenta ದ ಪೊಸಿಷನ್ ಏನು, ಯಾವ placenta, ಇದು ಡಾಕ್ಟರ್ಗೆ ಸ್ಕ್ಯಾನಿಂಗ್ ಟೈಮ್ ನಲ್ಲಿ ಗೊತ್ತಾಗುತ್ತೆ. ಮತ್ತೆ ನಿಮ್ಮ ಸ್ಕ್ಯಾನ್ ರಿಪೋರ್ಟ್ ಅಲ್ಲಿ ಕೂಡ ಯಾವ್ದು placenta ಇದೆ ಅನ್ಬಿಟ್ಟು ಬರ್ದಿರ್ತಾರೆ, ಮೆನ್ಷನ್ ಮಾಡಿರ್ತಾರೆ. ಇವತ್ತಿನ ವಿಡಿಯೋದಲ್ಲಿ ನಾನು ಬರೀ anterior placenta, posterior placenta ಅಂದ್ರೆ ಏನು ಅನ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಉದಾಹರಣೆಗೆ ಹೇಳೋದಾದ್ರೆ ನಿಮ್ಮ ಗರ್ಭಕೋಶನ ಒಂದು ಬಲೂನ್ ಅಂತ ಅನ್ಕೊಳ್ಳಿ. ಈಗ ಗರ್ಭಕೋಶದ ಒಳಗೆ ಅಂದ್ರೆ ಬಲೂನ ಮಧ್ಯದಲ್ಲಿ ಮಗು ಇದೆ. ಒಂದು ವೇಳೆ placenta ನಿಮ್ಮ ಗರ್ಭಕೋಶದ ಮುಂದಿನ ವಾಲಿಗೆ ಅಂದ್ರೆ ಗರ್ಭಕೋಶದ ಮುಂದಿನ ಗೋಡೆಗೆ placenta ಅಟ್ಯಾಚ್ ಆಗಿದ್ರೆ ಅದನ್ನ anterior placenta ಅಂತ ಕರೀತಾರೆ. anterior placenta ದಲ್ಲಿ placenta ಮುಂದೆ ಇರುತ್ತೆ, ಮಗು ಅದರ ಹಿಂದೆ ಇರುತ್ತೆ. ಇದನ್ನ anterior placenta ಅಂತ ಹೇಳ್ತಾರೆ. posterior placenta ಅಂದ್ರೆ placenta ಅಂದ್ರೆ ಕಸ ನಿಮ್ಮ ಗರ್ಭಕೋಶದ ಹಿಂದಿನ ವಾಲಿಗೆ, ಹಿಂದಿನ ಗೋಡೆಗೆ ಅಟ್ಯಾಚ್ ಆಗಿದ್ರೆ ಅದನ್ನ posterior placenta ಅಂತ ಕರೀತಾರೆ. posterior placenta ದಲ್ಲಿ ಮಗು ಮಧ್ಯ ಇರುತ್ತೆ, ಅದರ ಹಿಂದೆ placenta ಇರುತ್ತೆ. ಇದನ್ನ posterior placenta ಅಂತ ಕರೀತಾರೆ. ಆಂಟೀರಿಯರ್ ಅಂದ್ರೆ placenta ಮುಂದೆ, ಪೋಸ್ಟೀರಿಯರ್ ಅಂದ್ರೆ placenta ಹಿಂದೆ. ಇದೇ ಡಿಫ್ರೆನ್ಸ್ ಆಂಟೀರಿಯಾ ಮತ್ತೆ posterior placenta ಗೆ. ಸೊ ಈ ಮಾಹಿತಿ, ಈ ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೊಂತೀನಿ. ಸೊ ಇದು ನಿಮ್ಗೆ ಉಪಯುಕ್ತ ಅನ್ಸಿದ್ರೆ, ಒಳ್ಳೆ ಮಾಹಿತಿ ಅನ್ಸಿದ್ರೆ ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡಿ. ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.